ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಫ್ರೆಂಡ್ಸ್, ಇವತ್ತು ಸಮ್ಮರಿಗೆ ತುಂಬ ಈಸಿಯಾಗಿ, ಟೇಸ್ಟಿಯಾಗಿ ಮತ್ತು ಹೆಲ್ದಿಯಾಗಿ ಮಾಡುವಂಥ ಒಂದೆರಡು ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ ಈ ವಿಡಿಯೋದಲ್ಲಿ. ಒಂದು ಬಾಣಲಿಗೆ ನಾನು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಇದು ಕರಗಿದ ಮೇಲೆ ಇದಕ್ಕೆ ಎರಡೆರಡು ಹಸಿಮೆಣ್ಸಿನ್ಕಾಯಿ, 10ರಿಂದ 15 ದೊಡ್ಡ ಪತ್ರೆ ಎಲೆನ ತೊಳೆದು ಎತ್ತಿಕೊಂಡಿದ್ದೀನಿ, ಇದರಲ್ಲಿ ಸೇರಿಸ್ತಾ ಇದ್ದೀನಿ. ಇದನ್ನೊಂದು 2 ನಿಮಿಷ ನೀಟಾಗಿ ಫ್ರೈ ಮಾಡ್ಕೋಬೇಕು. ನಾನಿವತ್ತು ನಿಮಗೆ ತೋರಿಸ್ತಾ ಇರೋದು ದೊಡ್ಡ ಪಾತ್ರೆ ತಂಬುಳಿ ಮಾಡೋದಕ್ಕೆ. ತುಂಬ ಟೇಸ್ಟಿಯಾಗಿರುತ್ತೆ ಮತ್ತು ಹೆಲ್ದಿ ಕೂಡ. ಇದನ್ನೊಂದು 2 ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಾಕಾಗತ್ತೆ. ಇದು ಸ್ವಲ್ಪ ಹಸಿ ವಾಸನೆ ಹೋಗಲಿ. ಇವಾಗ ಇದಕ್ಕೆ ಜೀರಿಗೆ ಸೇರಿಸ್ತಾ ಇದ್ದೀನಿ. ನಾನಿಲ್ಲಿ ಒಂದು 3/4 ಟೇಬಲ್ ಸ್ಪೂನಷ್ಟು ಜೀರಿಗೆನ ಸೇರಿಸ್ತಾ ಇದ್ದೀನಿ. ನೀವೇನಾದರೂ ಜನ ಜಾಸ್ತಿ ಇದ್ದರೆ ಅಂತಂದರೆ ನೀವು ಕ್ವಾಂಟಿಟಿನ ನೋಡಿಕೊಂಡು ಹೆಚ್ಚಿಸ್ಕೊಳ್ಳಿ. ನಾನು ತೋರಿಸ್ತಾ ಇರೋದು ಇವಾಗ ಒಂದು 4 ಜನಕ್ಕೆ ಒನ್ ಟೈಮ್ಗೆ ಆಗುವಷ್ಟು ಕ್ವಾಂಟಿಟಿನಲ್ಲಿ ತೋರಿಸ್ತಾ ಇದ್ದೀನಿ. ನೋಡಿ, ಇವಾಗ ಇದಾಗಿದೆ. ಇವಾಗ ಇದನ್ನು ಸ್ಟವ್ ಆಫ್ ಮಾಡಿ ಇದನ್ನು ತಣ್ಣಗಾಗೋದಕ್ಕೆ ಬಿಡಿ. ಮಿಕ್ಸಿ ಜಾರ್ಗೆ ಒಂದು ಅರ್ಧ ಬಟ್ಲಷ್ಟು ತೆಂಗಿನಕಾಯಿ ತೊಗೊಂಡಿದ್ದೀನಿ. ಹಸಿ ತೆಂಗಿನಕಾಯಿ ತೊಗೊಳ್ಳಿ, ಒಣಗಿರೋ ತೆಂಗಿನಕಾಯಿ ಚೆನ್ನಾಗಾಗಲ್ಲ. ಇವಾಗ ಫ್ರೈ ಮಾಡಿ ಇಟ್ಕೊಂಡಿದ್ದೇನಲ್ಲ ಈ ಸೊಪ್ಪು, ಇದನ್ನು ಇದ್ರ ಜೊತೆ ಸೇರಿಸ್ಕೊತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಸ್ವಲ್ಪ ನೀರು ಹಾಕಿ ನಿಮ್ಗೆ ಎಷ್ಟು ನೈಸಾಗಿ ಪೇಸ್ಟ್ ಮಾಡೋಕ್ಕಾಗುತ್ತೋ ಅಷ್ಟು ನೈಸಾಗಿ ರುಬ್ಕೊಳ್ಳಿ ಇದನ್ನು. ನೋಡಿ, ಇವಾಗ ಇದು ರುಬ್ಕೊಂಡಿದ್ದೀನಿ. ಇವಾಗ ಇದನ್ನೆಲ್ಲ ಒಂದು ಮಡಕೆನಲ್ಲಿ ಸೇರಿಸ್ತಾ ಇದ್ದೀನಿ. ಇವಾಗ ಇದಕ್ಕೆ ಒಂದು ಲೋಟದಷ್ಟು ಗಟ್ಟಿ ಮೊಸರನ್ನ ಒಂದು ರೌಂಡ್ ಆಡಿಸ್ಬಿಟ್ಟು ಹಾಕ್ತಾಯಿದ್ದೀನಿ. ಒಂದು ಲೋಟದಷ್ಟು ಮಜ್ಜಿಗೆನ ಹಾಕ್ಕೊತಾ ಇದ್ದೀನಿ. ಹುಳಿ ಮಜ್ಜಿಗೆ ಹಾಕ್ಕೊಂಬೇಡಿ, ಚೆನ್ನಾಗಾಗಲ್ಲ. ಕೊನೆಯದಾಗಿ ಇದಕ್ಕೊಂದು ಒಗ್ಗರಣೆ. ಇಲ್ಲಿ ನಾನು 1 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊತಾ ಇದ್ದೀನಿ. ನೀವು ಬೇಕಂದರೆ ಎಣ್ಣೆನೂ ಹಾಕ್ಕೊಬೋದು, ಆದರೆ ಟೇಸ್ಟು ತುಪ್ಪದಲ್ಲಿ ಚೆನ್ನಾಗಾಗತ್ತೆ. ಸಾಸಿವೆ, ಒಂದೇ ಒಂದು ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಹಿಂಗು, ಒಂದೆರಡು ಕಡ್ಡಿ ಕರಿಬೇವಿನ ಸೊಪ್ಪನ್ನ ಹಾಕಿ ಫ್ರೈ ಮಾಡಿಕೊಂಡು ಈ ತಂಬುಳಿ ಜೊತೆಗೆ ಸೇರಿಸ್ತಾ ಇದ್ದೀನಿ. ಆದಷ್ಟು ತಂಬುಳಿನ ಖಾರ ಕಮ್ಮಿನೇ ಇರಲಿ, ಜಾಸ್ತಿ ಇದ್ದರೆ ಚೆನ್ನಾಗಿ ಅನಿಸಲ್ಲ. ನೋಡಿ, ಇವಾಗ ತಂಬುಳಿ ರೆಡಿಯಾಗಿದೆ. ನುಗ್ಗೆ ಸೊಪ್ಪಲ್ಲಿನೂ ಬಸಳೆ ಸೊಪ್ಪು ಮತ್ತು ಪಾಲಕ್ ಸೊಪ್ಪು ಅಲ್ಲದೆ ದೊಡ್ಡ ಪತ್ರೆನಲ್ಲೂ ನೀವು ಇದನ್ನು ಮಾಡ್ಕೋಬೋದು, ತುಂಬ ಚೆನ್ನಾಗಾಗುತ್ತೆ. ಅಲ್ಲದೆ ಒಂದೆಲ್ಗದಲ್ಲಂತೂ ತುಂಬ ಚೆನ್ನಾಗಿರುತ್ತೆ. ಇದು ನನ್ನ ಫ್ರೆಂಡ್ ರೆಸಿಪಿ, ಇದು ನನಗೆ ಅವ್ರು ಹೇಳ್ಕೊಟ್ಟಿದ್ದು ಉಡುಪಿನವರು, ತುಂಬ ಚೆನ್ನಾಗಿ ಬಂದಿತ್ತು. ನಾನು ಸ್ಯಾಟರ್ಡೇ ಟೈಮಲ್ಲಿ ಮಕ್ಕಳೆಲ್ಲ ಮಧ್ಯಾಹ್ನ ಬೇಗ ಬರ್ತಾರಲ್ಲ, ಆ ಟೈಮಲ್ಲಿ ಈ ಸಾಂಬಾರನ್ನ ಜಾಸ್ತಿ ಮಾಡ್ತೀನಿ ನಾನು. ಟ್ರೈ ಮಾಡಿ ಫ್ರೆಂಡ್ಸ್. ಇದ್ರ ಜೊತೆಗೆ ನಾನು ಬಸಳೆ ಸೊಪ್ಪು ಸಾಂಬಾರು, ಇದು ಅಷ್ಟೇ ಸಮ್ಮರ್ಗೆ ತುಂಬ ಒಳ್ಳೇದಿದೆ ಹೆಲ್ತ್ಗೆ. ಇದರಲ್ಲೂ ಅಷ್ಟೇ ತುಂಬ ವಾಟರ್ ಕಂಟೆಂಟ್ ಎಲ್ಲ ಇರೋದ್ರಿಂದ ಹೆಲ್ತಿಗೆ ತುಂಬ ಒಳ್ಳೇದಿದು. ನಾನಿವಾಗ ಬಸಳೆ ಸೊಪ್ಪನ್ನ ನೀಟಾಗಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ಕೆಲವೊಂದು ಸೊಪ್ಪು ಎಲೆ ಅರಿಶಿಣ ಕಲರ್ ಆಗಿರುತ್ತೆ, ಅದನ್ನೆಲ್ಲ ನೀಟಾಗಿ ತೆಗೆದು ಬಿಡಬೇಕು. ನೀವು ಬೇಕಂದರೆ ಇದನ್ನು ಕ್ಲೀನ್ ಮಾಡ್ಕೊಂಡು ಅಂದರೆ ಹೆಚ್ಚೋದಕ್ಕೂ ಮೊದಲು ವಾಶ್ ಮಾಡ್ಕೊಬೋದು. ನಾನಿವತ್ತಿಲ್ಲಿ ಎಲ್ಲ ಕ್ಲೀನ್ ಮಾಡಿ ಸೊಪ್ಪನ್ನೆಲ್ಲ ಹೆಚ್ಕೊಂಡಾದಮೇಲೆ ವಾಶ್ ಮಾಡ್ಕೊತಾ ಇದ್ದೀನಿ. ಬಾಡಿನಲ್ಲಿ ಹಿಮೋಗ್ಲೋಬಿನ್ ಕಮ್ಮಿ ಇದ್ದವರು ಈ ಬಸಳೆ ಸೊಪ್ಪನ್ನ ನೀವು ಡೈಲಿ ಅಂದರೆ ಯಾವಾಗಲಾದರೂ ನೀವು ವಾರಕ್ಕೊಂದು 2 ಸಲ ಯಾವಾಗಲಾದರೂ ಈ ಥರ ಸಾಂಬಾರು ಮಾಡ್ಕೊಂಡು ತಿಂತಾಯಿದ್ರೆ ಅಥವಾ ಪಲ್ಯ ಮಾಡ್ಕೊಂಡು ತಿಂತಾಯಿದ್ರೆ ನೀವು ಬೇಗ ಬ್ಲಡ್ನ ರಿಕವರಿ ಮಾಡ್ಕೊಬೋದು. ಅಲ್ಲದೆ ಇದರಲ್ಲಿ ತುಂಬ ವಿಟಮಿನ್ ಎಲ್ಲ ಇದೆ ಮತ್ತು ಐರನ್ ಕಂಟೆಂಟ್ ತುಂಬ ಇದೆ, ತುಂಬ ಹೆಲ್ತಿಗೆ ಒಳ್ಳೇದಿದು.
ನೋಡಿ, ಈ ರೀತಿ ಇದೆ. ಕೆಲವೊಂದು ಸಲ ಈ ಮಳೆ ಟೈಮಲ್ಲೆಲ್ಲ, ಈ ಜೂನ್ ಜುಲೈಯಲ್ಲೆಲ್ಲ ನಾವು ಇದ್ರ ಸಾಂಬಾರು ಮಾಡಿದ್ರೆ ಸಾಂಬಾರಷ್ಟು ಟೇಸ್ಟ್ ಇರಲ್ಲ ಮಳೆಯಲ್ಲಿ. ಈ ಸಮ್ಮರಲ್ಲಂತೂ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಈ ಬೆಂಗಳೂರಲ್ಲೆಲ್ಲ ಇದ್ದರೆ ನಮಗಿದು ಸಿಗಲ್ಲ, ಊರ ಕಡೆ ಇದ್ದರೆ ಸಿಗತ್ತೆ. ಈ ಮಂಗಳೂರು ಸ್ಟೋರಲ್ಲೆಲ್ಲ ಸಿಗತ್ತೆ, ಮಲೆನಾಡು ಸ್ಟೋರು, ಮಂಗಳೂರು ಸ್ಟೋರ್ಗಳಲ್ಲೆಲ್ಲ. ಇಷ್ಟು ಸೊಪ್ಪಿಗೆ 50 ರೂಪಾಯಿ ಎಲ್ಲ ಕೊಡಬೇಕು ನಾವು. ಊರಲ್ಲಿ ಅಟ್ಲೀಸ್ಟ್ ಪಕ್ಕದವ್ರಿಗೆ ಒಂದು ಸಾಂಬಾರಿಗೆಲ್ಲ ಕೊಡ್ತಾ ಇರ್ತಾರೆ ಅವರು. ನೋಡಿ, ಇವಾಗ ಇದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಒಂದು 2 ಸಲನಾದರೂ ಇದನ್ನು ಕ್ಲೀನ್ ಮಾಡ್ಕೊಬೇಕು. ಏಕೆಂದರೆ ಸೊಪ್ಪಲ್ಲಿ ಕೆಲವೊಂದು ಸಲ ಯಾವುದೇ ಸೊಪ್ಪಾದ್ರೂ ನೀಟಾಗಿ ತೊಳ್ಕೊಬೇಕು. ಯಾಕೆಂದರೆ ಮೊಟ್ಟೆ ಎಲ್ಲ ಇರುತ್ತೆ, ಹುಳ ಎಲ್ಲ ಮೊಟ್ಟೆ ಇಕ್ಕಿರುತ್ತೆ. ಹಾಗಾಗಿ ನೀಟಾಗಿ ಕ್ಲೀನ್ ಮಾಡ್ಕೊಳ್ಳಿ. ಸಾಂಬಾರು ಮಾತ್ರ ತುಂಬ ಚೆನ್ನಾಗಿರುತ್ತೆ ಇದು. ನೀವು ಇದಕ್ಕಿನ್ನೂ ತಕ್ಷಣವೇ ಎಲ್ಲ ಮಸಾಲೆ ಐಟಮ್ನ ಹುರಿದು ರುಬ್ಬಿ ಹಾಕ್ಕೊಂಡ್ರೂ ಚೆನ್ನಾಗಾಗತ್ತೆ. ನಾನು ಒಂದು 15 ಡೇಸ್ಗೆ ಒಂದು ಸಲ ಸಾಂಬಾರು ಪುಡಿನ ಮಾಡಿ ಇಟ್ಕೊಂಡಿರ್ತೀನಿ, ಹಾಗಾಗಿ ಅದನ್ನೇ ಹಾಕ್ಕೊತಾ ಇದ್ದೀನಿ. ನೀವು ಬೇಕಂದರೆ ತಕ್ಷಣವೇ ಜೀರಿಗೆ, ಮೆಣಸು, ಮೆಂತ್ಯ, ಒಣಮೆಣ್ಸಿನ್ಕಾಯಿ, ಧನಿಯಾ ಕಾಳು ಇದನ್ನೆಲ್ಲ ನೀವು ಆಗಲೇ ಹುರಿದು ಪುಡಿ ಮಾಡಿಕೊಂಡು ನೀವು ಸಾಂಬಾರು ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಸಾಂಬಾರು. ನೋಡಿ, ಇವಾಗ ಇದನ್ನು ನಾನು ನೀಟಾಗಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇದು ಅನ್ನ ಜೊತೆಗೆ ತುಂಬ ಚೆನ್ನಾಗಿರುತ್ತೆ, ಮುದ್ದೆ ಜೊತೆಗೆ ಅಷ್ಟು ನೀಟಾಗಿ ಸೆಟ್ ಆಗಲ್ಲ ಅಂತ ಅಂದ್ಕೊತೀನಿ. ನಮಗೆ ಅನ್ನದ ಜೊತೆಗೆ ತುಂಬ ಚೆನ್ನಾಗಿ ಸೆಟ್ ಆಗುತ್ತೆ ಇದು. ಇವಾಗ ಇದನ್ನು ನೀರು ಸೋರ್ಸೋದಕ್ಕೆ ಎತ್ತಿಕೊಂಡಿದ್ದೀನಿ. ಇದಕ್ಕೆ ಜಾಸ್ತಿ ಮಸಾಲೆ ಏನು ಹಾಕಬೇಕಂತಿಲ್ಲ, ಮತ್ತು ಹಾಕಿದರೂ ಚೆನ್ನಾಗಿರಲ್ಲ ಅದು. ನೋಡಿ, ಇವಾಗ ಇದಕ್ಕೆ ನಾನು ಮಿಕ್ಸಿ ಜಾರ್ಗೆ ಹಸಿ ತೆಂಗಿನಕಾಯಿ ಹಾಕ್ಕೊತಾ ಇದ್ದೀನಿ, ಒಂದು ಹಿಡಿಯಷ್ಟು. ಒಂದು 3 ಬೆಳ್ಳುಳ್ಳಿನ ಇಲ್ಲಿ ರುಬ್ಬೋದಕ್ಕೆ ಹಾಕ್ಕೊತಾ ಇದ್ದೀನಿ. ಈರುಳ್ಳಿನೂ ಅಷ್ಟೇ, ಒಂದು ಈರುಳ್ಳಿನಲ್ಲಿ ಅರ್ಧನ ರುಬ್ಬೋದಕ್ಕೆ ಹಾಕ್ಕೊತಾ ಇದ್ದೀನಿ, ಅರ್ಧ ಟೊಮೊಟೊನ ರುಬ್ಬೋದಕ್ಕೆ, ಇನ್ನು ಅರ್ಧನ ಹಾಗೆ ಸಾಂಬಾರ್ಗೆ ಹಾಕ್ಕೊತೀನಿ. ಇಲ್ಲಿ 2 ಟೇಬಲ್ ಸ್ಪೂನಷ್ಟು ಸಾಂಬಾರು ಪುಡಿ ಹಾಕ್ಕೊತಾ ಇದ್ದೀನಿ, ನಮ್ಮ ಖಾರಕ್ಕೆ ಅನುಗುಣವಾಗಿ. ನೀವು ನಿಮ್ಮ ಖಾರಕ್ಕೆ ಅನುಗುಣವಾಗಿ ಹಾಕ್ಕೊಳ್ಳಿ. ಇವಾಗ ಇದಕ್ಕೆ ಸ್ವಲ್ಪ ನೀರು ಸೇರಿಸಿ ಇದನ್ನು ಅಷ್ಟೇ ನೀಟಾಗಿ ರುಬ್ಕೊಂಬರ್ಬೇಕು. ಇದು ಅಷ್ಟೇ ತರಿ ತರಿಯಾಗೆಲ್ಲ ರುಬ್ಕೊಂಬಿಡಿ, ಆದಷ್ಟು ಫೈನ್ ಪೇಸ್ಟ್ ಇದ್ದರೆ ಚೆನ್ನಾಗಾಗತ್ತೆ. ನೋಡಿ, ಈ ರೀತಿ ಆಗಿದೆ. ಇವಾಗ ನಾನಿದನ್ನು ಕುಕ್ಕರಲ್ಲಿ ಮಾಡ್ತಾಯಿದ್ದೀನಿ, ಒಂದು ಟೈಮ್ ಇಲ್ಲ ಅನ್ನೋದಕ್ಕೋಸ್ಕರ ಮತ್ತು ಬೇಗನೂ ಆಗುತ್ತೆ ಅನ್ನೋದಕ್ಕೋಸ್ಕರ. ಇವಾಗ ಇದಕ್ಕೆ ಕುಕ್ಕರ್ ಸ್ವಲ್ಪ ಬಿಸಿ ಆದಮೇಲೆ ಎಣ್ಣೆ ಹಾಕ್ಕೊತಾ ಇದ್ದೀನಿ. 1/4 ಟೇಬಲ್ ಸ್ಪೂನಷ್ಟು ಸಾಸಿವೆ, ಒಂದು 3 ಬೆಳ್ಳುಳ್ಳಿನ ನಾನು ರುಬ್ಬೋದಕ್ಕೆ ಹಾಕ್ಕೊಂಡಿದ್ದೀನಿ, ಒಂದು 3ನ ಒಗ್ಗರಣೆಗೆ ಹಾಕ್ಕೊತಾ ಇದ್ದೀನಿ. ಒಂದು ಅರ್ಧ ಈರುಳ್ಳಿನ ಇಲ್ಲಿ ರುಬ್ಬೋದಕ್ಕೆ, ಇನ್ನು ಅರ್ಧ ಒಗ್ಗರಣೆಗೆ, ಒಂದೆರಡು ಕಡ್ಡಿಯಷ್ಟು ಕರಿಬೇವಿನ ಸೊಪ್ಪು, ಒಂದು 1/4 ಟೇಬಲ್ ಸ್ಪೂನಷ್ಟು ಅರಿಶಿನ ಹಾಕ್ಕೊಂಡು ಇದನ್ನು ಫ್ರೈ ಮಾಡ್ಕೊತಾ ಇದ್ದೀನಿ. ಒಂದು ಅರ್ಧ ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಾಕಾಗತ್ತೆ. ಇದು ಬೇಳೆ, ತೊಗರಿ ಬೇಳೆನ ನಾನು ಒಂದು ಚಿಕ್ಕ ಬೌಲಷ್ಟು ನೆನೆಸಿಕೊಂಡಿದ್ದೆ, ಒಂದು ಅರ್ಧ ಅವರ್ ಮೊದಲು ನೆನೆಸಿಕೊಂಡಿದ್ದೀನಿ. ನೀವು ಬೇಕಂದರೆ ಬೇಯಿಸಿ ಬೇಕಂದ್ರೂ ಇದ್ರಾಗೂ ಸೇರಿಸ್ಕೊಬೋದು. ನಾನಿಲ್ಲಿ ಬೇಯಿಸ್ತಾ ಇಲ್ಲ, ಇದ್ರ ಜೊತೆಗೆ ಸೇರಿಸ್ಕೊತಾ ಇದ್ದೀನಿ. ಇವಾಗ ಇದಕ್ಕೆ ಸೊಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಈ ಸೊಪ್ಪು ತೊಳೆದ ಮೇಲೆ ಸ್ವಲ್ಪ ಲೋಳೆ ಥರ ಇರುತ್ತೆ, ಹಾಗಾಗಿ ಇದನ್ನು ತಕ್ಷಣ ನೀವು ವಿಸಲು ಅಥವಾ ಖಾರ ಎಲ್ಲ ಹಾಕಿ ವಿಸಲ್ ಹಾಕಬೇಡಿ. ಟೊಮೊಟೊ ಹಾಕಿ ಇದನ್ನು ಒಂದು ರೌಂಡ್ ಹಾಗೆ ಫ್ರೈ ಮಾಡಿಬಿಟ್ಟು ಒಂದು 5 ನಿಮಿಷ ಹಾಗೆ ಮುಚ್ಚಳ ಮುಚ್ಚಿ ಬೇಯಿಸ್ತಾ ಇದ್ದೀನಿ ನಾನು. ಟೊಮೊಟೊ ಹಾಕಿದ ತಕ್ಷಣ ಇದರಲ್ಲಿರೋ ಲೋಳೆ ಅಂಶ ಎಲ್ಲ ಕಮ್ಮಿ ಆಗುತ್ತೆ. ಒಂದು 5 ನಿಮಿಷ ಆದಮೇಲೆ ಇದಕ್ಕೆ ನೀವು ರುಬ್ಬಿಕೊಂಡಿರೋ ಮಸಾಲೆನ ಹಾಕಬೇಕು. ತಕ್ಷಣ ಹಾಕಿದ್ರೆ ಸಾಂಬಾರು ಅಷ್ಟು ರುಚಿಯಾಗಲ್ಲ, ಸೊಪ್ಪು ನೀರು ನೀರು ಥರ ಆಗುತ್ತೆ. ನೋಡಿ, ಇವಾಗ ಇದಾಗಿದೆ, ಇದರಲ್ಲಿರೋ ನೀರಂಶ ಎಲ್ಲ ಕಮ್ಮಿ ಆಗಿದೆ.
ಇವಾಗ ಇದಕ್ಕೆ ನಾವು ರುಬ್ಬಿಕೊಂಡಿದ್ವಲ್ಲ ಮಸಾಲೆ, ಅದನ್ನು ಹಾಕೋಬೇಕು. ನೀವು ಬೇಳೆ ಬೇಕಂದರೆ ಬೇಯಿಸಿ ಸಹ ಸೇರಿಸ್ಕೊಬೋದು. ನೋಡಿ, ಇವಾಗ ನಾನು ಮಸಾಲೆನ ಹಾಕ್ಕೊತಾ ಇದ್ದೀನಿ. ನೀವು ಬೇಳೆ ಏನಾದರೂ ಬೇಯಿಸಿ ಸೇರಿಸಿದ್ರಂದರೆ 1 ಅಥವಾ 2 ವಿಸಲ್ ಹಾಕ್ಸ್ಕೊಂಡ್ರೆ ಸಾಕಾಗತ್ತೆ. ಇವಾಗ ಇದಕ್ಕೆ ನೀರನ್ನ ನೀವು ನೋಡ್ಕೊಂಡು ಕನ್ಸಿಸ್ಟೆನ್ಸಿ ನೋಡ್ಕೊಂಡು ಹಾಕ್ಕೊಳ್ಳಿ. ನೀವು ಇದ್ರ ಜೊತೆಗೆ ಆಲೂಗೆಡ್ಡೆ ಬೇಕಂದ್ರೂ ಹಾಕ್ಕೊಬೋದು, ಚೆನ್ನಾಗಿರುತ್ತೆ. ಮತ್ತು ಬೇಳೆ ಬದಲು ಮೊಳಕೆ ಬಂದಿರೋ ಹೆಸರು ಕಾಳು ಅಷ್ಟೇ ತುಂಬ ಚೆನ್ನಾಗಾಗತ್ತೆ. ಇವಾಗ ಇದಕ್ಕೆ ವಿಸಲ್ ಹಾಕ್ಸ್ತಾ ಇದ್ದೀನಿ ಒಂದು ಕುದಿ ಬಂದಮೇಲೆ. ನಾನಿಲ್ಲಿ 3 ವಿಸಲ್ ಹಾಕ್ಸ್ಕೊತಾ ಇದ್ದೀನಿ, ಯಾಕೆಂದರೆ ಬೇಳೆ ಬೇಯಿಸ್ಬೇಕಲ್ಲ ಅದಕ್ಕೋಸ್ಕರ. ಇವಾಗ ನೋಡಿ, ಸಾಂಬಾರು ರೆಡಿಯಾಗಿದೆ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೀವು ಒಂದ್ಸಲ ಟ್ರೈ ಮಾಡಿ ಫ್ರೆಂಡ್ಸ್. ಯಾವ ರೀತಿ ಬಂದಿತ್ತು ಅಂತ ಕಮೆಂಟ್ ಮಾಡಿ ಹೇಳಿ. Thank you friends, thank you so much for watching. Bye bye.